ಅಹಿಂದ ಸಿದ್ದರಾಮಯ್ಯ ಎಲ್ಲಿದ್ದಾರೆ? ಅಹಿಂದ ಸರ್ಕಾರ ಇನ್ನೂ ಇದೆಯಾ? ಕಾರ್ಯಕರ್ತರು ಸಾಲು ಸಾಲಾಗಿ ರಾಜೀನಾಮೆ ಕೊಡ್ತಿದ್ದಾರೆ. ಸರ್ವ ಜನಾಂಗದ ಶಾಂತಿಯ ತೋಟ ಹೊಸ ಉತ್ತರ ಪ್ರದೇಶ ಆಗ್ತಾ ಇದೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ರಾಜ್ಯದಲ್ಲಿ ಕೋಮುವಾದಿ ಚಟುವಟಿಕೆಗಳು ಹಾಗೂ ಸಂಘರ್ಷಮಯ ವಾತಾವರಣವನ್ನು ನಿಯಂತ್ರಣ ಮಾಡೋದು ಸರ್ಕಾರಕ್ಕೆ ಸವಾಲಾಗಿದೆ. ಈ ನಾಡಿನ ಜನ Congress ಪಕ್ಷಕ್ಕೆ ಕೊಟ್ಟಿದ್ದು ಸರಳ ಬಹುಮತ ಅಲ್ಲ, ಬದಲಿಗೆ ಬರೋಬ್ಬರಿ 135 ಸೀಟುಗಳ ಭರ್ಜರಿ ಬಹುಮತ. ಜನ ನಂಬಿಕೆ ಇಟ್ಟು ಪಕ್ಷಕ್ಕೆ ಅಧಿಕಾರ ಕೊಟ್ಟಿದ್ದು ನಮಗೆ ಉತ್ತಮ ಆಡಳಿತ ಸಿಗಲಿ ಅಂತ. ನಮ್ಮನ್ನ ಆಳೋರು ಜಾತ್ಯತೀತ, ಜನಪರ, ಭ್ರಷ್ಟಾಚಾರ ರಹಿತ ಅಭಿವೃದ್ಧಿ ಜೊತೆಗೆ ನೆಮ್ಮದಿಯ ಆಡಳಿತ ಕೊಡ್ತಾರೆ ಅನ್ನೋ ಕಾರಣಕ್ಕೆ. ಕಳೆದ ಹಲವು ವರ್ಷಗಳಲ್ಲಿ ಕೋಮು ಸಂಬಂಧಿ ಘಟನೆಗಳಲ್ಲಿ ಹಲವರು ಪ್ರಾಣ ಕಳ್ಕೊಂಡಿದ್ದಾರೆ. ಹಿಂದೂ ಮುಸ್ಲಿಮರ ನಡುವಿನ ಸಂಘರ್ಷದಲ್ಲಿ ಆಸ್ತಿ ಪಾಸ್ತಿ ನಷ್ಟ ಅನುಭವಿಸಿದವರಿದ್ದಾರೆ. ಈ ನಡುವೆ ಕೋಮುವಾದ ತಡೆ ಕಾನೂನುಗಳ ಅಡಿಯಲ್ಲಿ ರಾಜ್ಯದಲ್ಲಿ ಕಳೆದ 5 ವರ್ಷಗಳಲ್ಲಿ 450ಕ್ಕೂ ಹೆಚ್ಚು ಪ್ರಕರಣಗಳು ವಿವಿಧ ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗಿದೆ. ಇನ್ನು ರಾಜ್ಯದ ಇತರ ಜಿಲ್ಲೆಗಳ ಪೈಕಿ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನು ಬೆಳಗಾವಿ ನಗರದಲ್ಲಿ 25 ಪ್ರಕರಣ ದಾಖಲಾದರೆ ಬೆಳಗಾವಿ ಜಿಲ್ಲೆಯಲ್ಲಿ 56 ಪ್ರಕರಣಗಳು ದಾಖಲಾಗಿದೆ. ಅದೇ ರೀತಿ ಮಂಗಳೂರು ನಗರದಲ್ಲಿ 36 ಪ್ರಕರಣ ದಾಖಲಾದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 10 ಪ್ರಕರಣಗಳು ದಾಖಲಾಗಿದೆ. ಸೊ ದಕ್ಷಿಣ ಕನ್ನಡ ಕೋಮುವಾದದ ಬಗ್ಗೆ ಬರೆದು ಬರೆದು ಅದನ್ನ ಹೇಳಿ ಹೇಳಿ ಸುಸ್ತಾಗಿ ಹೋಗ್ತಾ ಇದೆ. ಇಂಥ ವಿಚಾರವನ್ನ ಹೇಳಬೇಕು ಅಂತ ಹೊರಟ್ರೆ ಮನ್ಸು ಹಾಗೂ ಬೆರಳು ಎರಡು ಮರಗಟ್ಟು ಹೋಗ್ಬಿಡತ್ತೆ. ಆದರೆ ಬೀದಿಯಲ್ಲಿ ರಕ್ತ ಹರಿತಿರುವಾಗ ಸುಮ್ಮನಿರೋಕೆ ಸಾಧ್ಯನೇ ಇಲ್ಲ. ಕರ್ನಾಟಕ ರಾಜ್ಯ ಹೊಸ ಉತ್ತರ ಪ್ರದೇಶ ಆಗ್ತಾ ಇರೋದು ನಿಜಕ್ಕೂ ನೋವಿನ ಸಂಗತಿ. ಕಾನೂನು ಸುವ್ಯವಸ್ಥೆ ಅನ್ನೋದು ನಿಜಕ್ಕೂ ಇದೆಯಾ ಅನ್ನೋ ಪ್ರಶ್ನೆ ಈ 2 ವರ್ಷಗಳಲ್ಲಿ ಅದೆಷ್ಟು ಬಾರಿ ನಾವು ಕೇಳ್ಕೊಂಡಿದ್ದೇವೆ. ರಾಜ್ಯದಲ್ಲಿ ಕೋಮುವಾದ, ಕೊಲೆ, ಹತ್ಯಾಕಾಂಡಗಳು ಎಗ್ಗಿಲ್ಲದೆ ನಡೀತಾ ಇದ್ರೆ ನಾವು ಆಯ್ಕೆ ಮಾಡಿದ ನಾಯಕರು 2 ವರ್ಷಗಳ ಸಾಧನಾ ಸಮಾವೇಶದಲ್ಲಿ ಮುಳುಗಿದ್ದಾರೆ. ಅವಶ್ಯಕತೆ ಇಲ್ಲದ ಊರುಗಳ ಹೆಸರು ಬದಲಿಸ್ತಾ ಗ್ರೇಟರ್, ಉತ್ತರ, ದಕ್ಷಿಣ ಅಂತ ಕರ್ಕೊಳ್ಳುವಲ್ಲಿ ನಿರತರಾಗಿದ್ದಾರೆ. ಜನರ ಅವಶ್ಯಕತೆಗಳೇನು? ರಾಜ್ಯದಲ್ಲಿ ಇಷ್ಟು ಹತ್ಯಾಕಾಂಡಗಳಿಗೆ ಕಾರಣ ಏನು? ನಾವು ಎಂಥ ಆಡಳಿತವನ್ನು ನೀಡ್ತಾ ಇದ್ದೇವೆ ಅಂತ ಒಂದು ಅವಲೋಕನ ಇಲ್ಲದೇನೆ ಸಾಧನಾ ಸಮಾವೇಶ ಮಾಡೋಕೆ Congress ಪಕ್ಷಕ್ಕೆ ಯಾವ ನೈತಿಕತೆ ಇದೆಯೋ ಗೊತ್ತಿಲ್ಲ. ಮಠ, ದೇವಸ್ಥಾನ, ಸ್ವಾಮೀಜಿಗಳ ಹಿಂದೆ ಅಲಿತಾ ತಮ್ಮ ಕರ್ತವ್ಯವನ್ನ ಮರ್ತಿರುವಂತಹ ಗೃಹ ಸಚಿವರು ರಾಜ್ಯದ ಕಾನೂನು ಸುವ್ಯವಸ್ಥೆ ಕುರಿತು ಕಠಿಣ ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಸೋತ್ ಹೋಗಿದ್ದಾರೆ. ಆರಾಮಾಗಿ ಸಿಕ್ಕ ಅಧಿಕಾರ ಅಂತ ನನ್ನಿಷ್ಟದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇಂದು ಕುರ್ಚಿ ಉಳಿಸ್ಕೊಳ್ಳೋದನ್ನ ಬಿಟ್ಟು ಬೇರೇನೂ ಯೋಚಿಸ್ತಾ ಇಲ್ಲ ಅನ್ನೋದು ದೊಡ್ಡ ಆಘಾತ. ಅಹಿಂದ ರಾಮಯ್ಯ ಇವತ್ತು ಎಲ್ಲಿ ಹೋಗಿದ್ದಾರೆ? ವಿಪಕ್ಷಗಳು ತಮ್ಮ ಬೇಳೆ ಬೇಯಿಸಿಕೊಳ್ಳುವಲ್ಲಿ, ಕೋಮು ಗಲಭೆ ಹೆಚ್ಚಾಗಿಸುವಲ್ಲಿ ಕಾಣಿಕೆ ನೀಡ್ತಿದ್ದಾರೆಯೇ ಹೊರತು ಸರ್ಕಾರವನ್ನ ಟೀಕಿಸೋದಕ್ಕೂ ತಿಳಿಯದ ರೀತಿಯಲ್ಲಿ ವರ್ತಿಸ್ತಿದ್ದಾರೆ. ವಿರೋಧಕ್ಕಾಗಿ ವಿರೋಧ ಮಾಡೋ ವಿಪಕ್ಷಗಳು ತಮ್ಮ ಜವಾಬ್ದಾರಿ ಅರಿತ್ರೆ ಸರ್ಕಾರ ಕೂಡ ಕೆಲಸ ಮಾಡುವಲ್ಲಿ ಆಸಕ್ತಿ ತೋರ್ಸತ್ತೋ ಏನೋ. ಅದಕ್ಕೆ ಪದೇ ಪದೇ ಅನ್ಸೋದು ರಾಜ್ಯದಲ್ಲಿ Congress ಸರ್ಕಾರ ಇರಬೇಕಿತ್ತು ಅಂತ. ಆಗ ಸರ್ವ ಜನಾಂಗದ ಶಾಂತಿಯ ತೋಟ ಹೊಸ ಉತ್ತರ ಪ್ರದೇಶ ಆಗ್ತಾ ಇರಲಿಲ್ಲ.
2018ರ ಚುನಾವಣೆಯಲ್ಲಿ ಸಿದ್ದರಾಮಯ್ಯನವರು ಅಧಿಕಾರ ಕಳ್ಕೊಳ್ತಾರೆ. ನಂತರ ಮೈತ್ರಿ ಸರ್ಕಾರವು ಪತನ ಆದ ಮೇಲೆ ಅವರು ವಿರೋಧ ಪಕ್ಷದ ನಾಯಕರಾಗಿ ಕುಳಿತಿದ್ರು. ಆಪರೇಷನ್ ಕಮಲದ ಮೂಲಕ ಆಡಳಿತಕ್ಕೆ ಬಂದ BJP ಕೋಮುವಾದಿ ಅಜೆಂಡಾವನ್ನ ಬಿರುಸಾಗಿ ಜಾರಿಗೊಳಿಸಿತ್ತು. ನಾಡಿನ ಪ್ರಜ್ಞಾವಂತ ಜನಸಮೂಹ ಆತಂಕಕ್ಕೆ ಒಳಗಾಗಿತ್ತು. ಆ ಸಂದರ್ಭದಲ್ಲಿ ಪ್ರಗತಿಪರ ವಲಯ ಹೊರಹೊಮ್ಮಿಕೊಂಡಂತ ಕ್ಲಬ್ ಹೌಸ್ ಚರ್ಚೆಯೊಂದರಲ್ಲಿ ಪಾಲ್ಗೊಂಡಿದ್ದ ಸಿದ್ದರಾಮಯ್ಯನವರು ಆಡಿದ ಮಾತುಗಳನ್ನ ನೆನೆಯುವುದು ಸೂಕ್ತ. ಚಿಂತಕ ಶ್ರೀನಿವಾಸ್ ಕಾರ್ಕಳ ಅವರು ಪ್ರಶ್ನೆ ಕೇಳ್ತಾ, ಕರಾವಳಿಯಲ್ಲಿ ನೈತಿಕ ಪೊಲೀಸ್ಗಿರಿ ಹೆಚ್ಚಾಗ್ತಾ ಇದೆ, ಒಂದ್ ಹುಡುಗ ಒಂದ್ ಹುಡುಗಿ ಒಂದ್ ಕಡೆ ನಿಂತು ಮಾತಾಡ್ತಾ ಇದ್ರೆ ಧರ್ಮದ ಹೆಸರಲ್ಲಿ ಗೂಂಡಾಗಿರಿ ಮಾಡುವವರಿಗೆ ಸುದ್ದಿ ಮುಟ್ಟಿಸಿ ಆ ಜೋಡಿಗಳಿಗೆ ತೊಂದರೆ ನೀಡೋ ಜಾಲ ದೊಡ್ಡದಾಗಿ ಬೆಳೀತಾ ಇದೆ. Congress ಅಧಿಕಾರದಲ್ಲಿದ್ದಾಗ ಇಂಥ ಪ್ರವೃತ್ತಿಯ ಕಡಿವಾಣಕ್ಕೆ ಕಠಿಣ ಕ್ರಮ ಜರುಗಿಸದೇ ಇರೋದು ಇದಕ್ಕೆ ಕಾರಣನಾ ಅಂತ ಕೇಳಿದ್ರು. ಇದಕ್ಕೆ ಪ್ರಾಮಾಣಿಕವಾಗಿ ಉತ್ತರಿಸಿದ ಸಿದ್ದರಾಮಯ್ಯನವರು, ಕರಾವಳಿ ಭಾಗ ಕೋಮುವಾದದ ಪ್ರಯೋಗಶಾಲೆ ಅನ್ನೋದು ಸತ್ಯ. Congress ಅಧಿಕಾರದಲ್ಲಿದ್ದಾಗ ಕರಾವಳಿಯಲ್ಲಿ ಕೋಮು ಗಲಭೆಗಳನ್ನ ತಡೆಯುವಲ್ಲಿ ಹಿನ್ನಡೆ ಆಯ್ತು ಅನ್ನೋದನ್ನ ಒಪ್ಕೊಳ್ತೇನೆ. ಹಾಗಂತ RSS ಮುಖಂಡ ಕಲ್ಲಡ್ಕ ಪ್ರಭಾಕರ್ ಭಟ್ ಕುರಿತು ಭಯ ಏನೂ ಇಲ್ಲ ಅಂತ ತಿಳಿಸಿದ್ರು. ಸಿದ್ದರಾಮಯ್ಯನವರು ಮತ್ತೆ ಅಧಿಕಾರಕ್ಕೆ ಬಂದ್ರೆ ಮೊದಲಿನ ತಪ್ಪುಗಳು ಮರುಕಳಿಸೋದಿಲ್ಲ ಅನ್ನೋ ಆಶಾಭಾವನೆಯನ್ನ ಅವರ ಪ್ರತಿಕ್ರಿಯೆ ಹುಟ್ಟಾಕಿತ್ತು. ವಿರೋಧ ಪಕ್ಷದ ನಾಯಕರಾಗಿ ಅವರು ತೋರಿದ ಉತ್ಸಾಹ, ಕೋಮು ಸೌಹಾರ್ದತೆಗಿದ್ದ ಬದ್ಧತೆ ಪ್ರಶ್ನಾತೀತವಾಗಿತ್ತು. ಸೊ ಅವರ ಸೆಕ್ಯುಲರಿಸಂ ಬಗ್ಗೆ ಅನುಮಾನಗಳನ್ನ ಇಟ್ಕೊಳ್ಳದ ನಾಡಿನ ಜನತೆ BJP ಯ ದುರಾಡಳಿತದಿಂದ ಬೇಸತ್ತು 2023ರಲ್ಲಿ ಪ್ರಚಂಡ ಬಹುಮತವನ್ನ Congress ಗೆ ಕೊಟ್ಟಿದ್ರು. ಸರ್ಕಾರ ರಚನೆಯಾದ ಮೇಲೆ ಜನಪ್ರಿಯ ಹಾಗೂ ಜನಪರ ಕಾರ್ಯಕ್ರಮಗಳನ್ನು ರೂಪಿಸುವಲ್ಲಿ ಹೆಜ್ಜೆ ಇಟ್ಟು ಒಂದಿಷ್ಟು ನೆಮ್ಮದಿಯನ್ನ ತಂದಿದ್ದು ಸುಳ್ಳಲ್ಲ. ಆದರೆ ನಿಧಾನಕ್ಕೆ ಸರ್ಕಾರ ನಿಷ್ಕ್ರಿಯವಾಗಿ ಹಿಂದಿನ ಸರ್ಕಾರಕ್ಕೆ ವ್ಯತ್ಯಾಸವೇ ಇಲ್ಲವೇನೋ ಅನ್ನುವಂತೆ ವರ್ತಿಸತೊಡಗಿದೆ. Congress ಸರ್ಕಾರದ ಮೇಲೆ ಅಪಾರ ನಿರೀಕ್ಷೆಗಳನ್ನ ಇಟ್ಕೊಂಡು ಬದಲಾವಣೆಗೆ ಮತ ನೀಡಿದ ಜನ ಭ್ರಮನಿರಸವಾಗುವಂತಾಗ್ತಿದೆ. 5 ಗ್ಯಾರಂಟಿಗಳಂತಹ ರಚನಾತ್ಮಕ ಕಾರ್ಯಕ್ರಮಗಳಿಗೆ ಜನಪರವಾಗಿ ಚಿಂತಿಸೋ ಎಲ್ಲರ ಬೆಂಬಲ ಇದ್ದೇ ಇದೆ. ಆದರೆ Congress ನಿಂದ ನಾಡು ನಿರೀಕ್ಷಿಸಿದ್ದು ಇಷ್ಟೇ ಅಲ್ಲ. ಈ ರಾಜ್ಯದಲ್ಲಿ ಪ್ರಜಾಸತ್ತಾತ್ಮಕವಾದ ಪ್ರತಿಭಟಿಸುವ ಹಕ್ಕು, ವಾಕ್ ಸ್ವಾತಂತ್ರ್ಯದ ಹಕ್ಕು ಬಲವಾಗತ್ತೆ ಅಂತ ಹಲವು ವಲಯಗಳ ಸಾಮಾಜಿಕ ಕಾರ್ಯಕರ್ತರು ಭಾವಿಸಿದ್ರು. ಆ ಮೂಲಕ ಇಡೀ ದೇಶಕ್ಕೆ ಒಂದು ಸಂದೇಶ ಕೊಡೋ ಸಾಧ್ಯತೆ ಬಗ್ಗೆ ಅವರೆಲ್ಲರೂ ಆಶಾವಾದದಿಂದಿದ್ರು. ಕೋಮು ದ್ವೇಷ ಬಿತ್ತೋರನ್ನ ಕಾನೂನಿನ ಕಟಕಟೆಯಲ್ಲಿ ನಿಲ್ಲಿಸಿ ನಿಜವಾದ ಸೆಕ್ಯುಲರ್ ಸ್ಟೇಟ್ ನಿರ್ಮಾಣ ಆಗತ್ತೆ ಅನ್ನೋ ಅತಿಯಾದ ಭರವಸೆ ಜನರಿಗಿತ್ತು. ಆದರೆ ಆಗ್ತಾ ಇರೋದೇನು? ರಾಜ್ಯದಲ್ಲಿ ಅಹಿಂದ ಸರ್ಕಾರ ಇನ್ನೂ ಇದೆ ಅಂತ ಅದೆಷ್ಟು ಜನ ನಂಬಿದ್ದಾರೆ ಅಂತ ಗೊತ್ತಿಲ್ಲ. ಅಲ್ಪಸಂಖ್ಯಾತ, ಹಿಂದುಳಿದ, ದಲಿತ ಸಮುದಾಯಗಳ ಜನರಿಗೆ ರಕ್ಷಣೆ ನೀಡೋಕೆ ಮುಂದಾಗದ ಸರ್ಕಾರ ಇನ್ನೂ ಪದತ್ಯಾಗ ನೀಡದೇ ಇರೋದು ಆಶ್ಚರ್ಯ ಆಗತ್ತೆ. ಮತ ಹಾಕಿದ ಜನ ಈ ಸರ್ಕಾರದ ಮೇಲಿಟ್ಟ ನಂಬಿಕೆ ಕಳ್ಕೊಂಡಂತಾಗಿದೆ. ಸ್ವಪಕ್ಷದ ವಿವಿಧ ಹುದ್ದೆಗಳ ಕಾರ್ಯಕರ್ತರು ಸಾಲು ಸಾಲಾಗಿ ರಾಜೀನಾಮೆ ಕೊಡ್ತಿದ್ದಾರೆ. ಅದರಲ್ಲೂ ಒಂದೇ ಸಮುದಾಯದ ಕಾರ್ಯಕರ್ತರು ಮಾತ್ರ ಈ ಕಾರ್ಯಕ್ಕೆ ಮುಂದಾಗಿರೋದು ಇನ್ನೊಂದು ವಿಪರ್ಯಾಸ.
ಇತ್ತೀಚಿನ ಕೆಲವು ಘಟನೆಗಳು ಮತ್ತು ಅದಕ್ಕೆ ರಾಜ್ಯ ಸರ್ಕಾರದ ಪ್ರತಿಕ್ರಿಯೆಗಳನ್ನು ನೋಡ್ತಾ ಇದ್ರೆ ಹಿಂದುತ್ವದ ಹೆಸರಲ್ಲಿ ನಡೆಯೋ ದಾಂಧಲೆಗಳಿಗೆ ಸರ್ಕಾರ ಬೆದರಿದಂತೆ ಕಾಣ್ತಾ ಇದೆ. Congress ಅಧಿಕಾರದಲ್ಲಿರೋ ಕರ್ನಾಟಕದಲ್ಲಿ ಆಗ್ತಾ ಇರೋದೇನು? ಪ್ಯಾಲೆಸ್ತೀನ್, ಇಸ್ರೇಲ್ನಲ್ಲಿ ಶಾಂತಿ ನೆಲೆಸಲಿ ಅಂತ ಶಾಂತಿಯುತ ಸಭೆಗಳಲ್ಲಿ ನಡೆಸೋದು ತಪ್ಪ? ಪ್ಯಾಲೆಸ್ತೀನ್ ಪರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ರೆ ಎಫ್ಐಆರ್ ಹಾಕ್ಬೋದಾ? ಕರ್ನಾಟಕದಲ್ಲಿ ಹಿಂದುತ್ವದ ಹೆಸರಲ್ಲಿ ಕಿತಾಪತಿಗಳು ಮಾಡ್ತಾ ಇರೋದು ಆರಾಮಾಗಿ ಇರೋದನ್ನ ನೋಡಿದ್ರೆ Congress ಸರ್ಕಾರದ ನಡೆಗಳು ಮತ್ತಷ್ಟು ಬೇಸರ ತರಿಸತ್ತೆ. ಅಧಿಕೃತ ದಾಖಲೆಗಳ ಜೊತೆಗೆ ದನಗಳನ್ನ ಸಾಗಿಸ್ತಿದ್ದಂಥ ಇದ್ರೀಸ್ ಪಾಷಾ ಅನ್ನೋರನ್ನ ಅಡ್ಡಗಟ್ಟಿ ಚಿತ್ರಹಿಂಸೆ ನೀಡಿ ಕೊಲೆ ಮಾಡಿರೋ ಆರೋಪ ಹೊತ್ತಿರುವ ರಾಷ್ಟ್ರ ರಕ್ಷಣಾ ಪಡೆಯ ಮುಖಂಡ ಹಿಂದುತ್ವದ ಫ್ರಿಂಜ್ ಎಲಿಮೆಂಟ್ ಪುನೀತ್ ಕೆರೆಹಳ್ಳಿ ಮೇಲೆ ಗೂಂಡಾ ಕಾಯ್ದೆ ಹಾಕಲಾಗಿತ್ತು. ಆದರೆ ಪ್ರಕರಣವನ್ನ ಸರಿಯಾಗಿ ನಿರ್ವಹಿಸಲಾಗದೆ ಗೂಂಡಾ ಕಾಯ್ದೆಯನ್ನ ತೆರವು ಮಾಡಲಾಯಿತು. ಹೊರಗೆ ಬಂದ ಪುನೀತ್ ಕೆರೆಹಳ್ಳಿ ಗಾಂಧಿವಾದಿಯಂತೆ ಪೋಸ್ ಕೊಟ್ಟು ಉಪವಾಸ ಸತ್ಯಾಗ್ರಹಕ್ಕೆ ಕುಳಿತಿದ್ದು ಈ ಶತಮಾನದ ವ್ಯಂಗ್ಯಗಳಲ್ಲಿ ಒಂದು. ದಕ್ಷ ಅಧಿಕಾರಿಗಳಿದ್ರೆ ಕಿಡಿಗೇಡಿಗಳ ಕೃತ್ಯವನ್ನ ತಡೆಯೋದೇನು ಕಷ್ಟ ಅಲ್ಲ, ಆದರೆ ಅದಕ್ಕೆ ಮುಖ್ಯಮಂತ್ರಿ, ಸಚಿವರಾದಿಯಾಗಿ ಎಲ್ಲರ ಬೆಂಬಲ ಅಗತ್ಯ ಇರುತ್ತೆ. ಮೇಲ್ ಕುಳಿತವರೇ ನಿಷ್ಕ್ರಿಯರಾದಾಗ ಅಧಿಕಾರಿಗಳು ಜಡರಾಗ್ತಾರೆ ಅನ್ನೋ ಎಚ್ಚರ ಸರ್ಕಾರಕ್ಕಿರ್ಬೇಕಾಗಿದೆ. ಈಗಲಾದ್ರೂ ಎಚ್ಚೆತ್ಕೊಂಡು ತಾವು ಕೊಟ್ಟ ಕೋಮು ಸೌಹಾರ್ದತೆಯ ಭರವಸೆಯನ್ನ, ಕೋಮುವಾದ ಮಟ್ಟ ಹಾಕೋ ಗ್ಯಾರಂಟಿಯನ್ನ ಜಾರಿಗೆ ತರಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.